Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ 3 ದಿನ ಆಯಿತು ನಾನು ವ್ಲಾಗ್ ಅಪ್ಲೋಡ್ ಮಾಡಿ. ಇವಾಗ ನಾನು ಸುಪ್ರಿಯಾ ಅವ್ರ ಮನೆಯಿಂದ ಬಂದ ಮೇಲೆ ಆ್ಯಕ್ಚುಲಾಗಿ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನು ಲಾಸ್ಟ್ ವ್ಲಾಗ್ನಲ್ಲೇ ಹೇಳಿದ್ದೆ, ನನ್ನ ನಾದಿನಿ ಬರೋಳಿದ್ದಾಳೆ ಮೈಸೂರಿಂದ ಅಂತ ಅಂದ್ಬಿಟ್ಟು. ಜೀವನ್ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಮ್ಮನ ಕೂಡ ಕರ್ಕೊಂಬಂದಿದ್ರು. ಸೊ ನಾನು ಅವತ್ತಿನ ದಿನ ಏನೂ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಸಂಜೆಗೆ ಅಡುಗೆಗೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಎಲ್ಲರೂ ಹೀಗೆ ಮಾತಾಡಿಕೊಂಡು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದೆ, ಅಡುಗೆಗೆ ಏನೇನು ಮಾಡಬೇಕು ಅಂತ ಅಂದ್ಬಿಟ್ಟು. ಇನ್ನು ಆವತ್ತಿನ ದಿನ ನನ್ನ ತಮ್ಮ ಶಶು ಏನಿದ್ದಾನೆ ಅವನು ನಾನ್ ವೆಜ್ ಏನು ಬೇಡ ಅಂತ ಹೇಳ್ದ. ಹಾಗೆಯೇ ಅವಳು ಕೂಡ ನನಗೂ ಏನು ನಾನ್ ವೆಜ್ ಬೇಡ, ನಾನು ಏನು ನಾನ್ ವೆಜ್ ತಿನ್ನಲ್ಲ, ನಾನು ಕೂಡ ಯಾವುದೋ ಪೂಜೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ಲು. ಸರಿ, ಇನ್ನೇನು ಮಾಡೋದಕ್ಕಾಗಲ್ಲ, ಮನೆಯಲ್ಲಿ ಎಲ್ಲರೂ ಸ್ವಲ್ಪ ವೆಜಿಟೇರಿಯನ್ಸೇ ಆಗಿಬಿಟ್ಟಿದ್ದಾರೆ ಇವಾಗ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಸರಿ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಟೊಮೆಟೊ ಬಾತ್ನ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಅಮ್ಮು ನಾನೇ ಮಾಡ್ತೀನಿ ಅದಕ್ಕೆ ಪರವಾಗಿಲ್ಲ ಅಂತ ಹೇಳಿದ್ಲು. ಆಮೇಲೆ ನಾನು ಹೇಗೆ ಅವಳ ಕೈಯಲ್ಲಿ ಮಾಡಿಸ್ಲಿ ಅಂತ ಅಂದ್ಬಿಟ್ಟು ನಾನೇ ಟೊಮೊಟೊ ಬಾತ್ಗೆ ಇವಾಗೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೀಗೆ ಮಾತಾಡಿಕೊಂಡು ಮಾಡ್ತಾಯಿದ್ವಿ ಅಲ್ವ. ಸೊ ಅಷ್ಟಾಗಿ ಏನು ನನಗೂ ಕಷ್ಟ ಅಂತ ಅನಿಸ್ಲಿಲ್ಲ, ಬೇಗ ಬೇಗನೆ ಮಾಡ್ಕೊಂಬಿಟ್ವಿ. ಆ್ಯಕ್ಚುಲಾಗಿ ಮಧ್ಯಾಹ್ನ ನನಗೆ ಅವಳು ತುಂಬ ಚೆನ್ನಾಗಿ ಬಾಳೆಕಾಯಿ ಬಜ್ಜಿ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಅವಳಿಗೆ ಕೇಳಿದ್ದೆ. ಅವಳು ಬಾಳೆಕಾಯಿ ಬಜ್ಜಿ ಕೂಡ ಮಾಡಿಕೊಟ್ಲು, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಮೈಸೂರಿಗೆ ಹೋದಾಗ ಒಂದ್ಸಲಿ ಅವ್ರ ಮನೆಯಲ್ಲಿ ಮಾಡ್ಕೊಂಡು ಕೊಟ್ಟಿದ್ದಿದ್ದು. ಸೊ ಹಾಗಾಗಿ ಒಂದ್ಸಲಿ ಕೇಳಿದೆ ಮಾಡ್ಕೊಂಡು ಕೊಡ್ತೀಯಾ ಅಂತ ಅಂದ್ಬಿಟ್ಟು, ಅವಳು ತುಂಬ ಖುಷಿಯಿಂದನೇ ಮಾಡಿಕೊಟ್ಲು. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಕೂಡ. ಇನ್ನು ಶಶು TV ನೋಡ್ತಾ ಇದ್ದ, ಇನ್ನು ಅಪ್ಪು ಶಶು ಜೊತೆನೇ ಇದ್ದ. ಇನ್ನು ಜೀವನ್, ನಾನು, ಅಮ್ಮ 3 ಜನ ಕೂಡ ಅಡುಗೆ ಮನೆಯಲ್ಲಿ ಹೀಗೆ ಮಾತಾಡಿಕೊಂಡು ಅಡುಗೆನ ಮಾಡ್ತಾಯಿದ್ವಿ. ಸೊ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇಷ್ಟು ದಿನ ನಾದ್ನಿ ಬಂದಿರಲಿಲ್ಲ ಅಲ್ಲ ನಿಮ್ಮ ಮನೆಗೆ, ಇವಾಗ ಯಾಕೆ ಬಂದಿದ್ದಾಳೆ ಅಂತ ಅನ್ಕೊಳ್ತಾ ಇರ್ಬೋದಲ್ವ ನೀವು. ಸೊ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದ ನಾನು ಅವಳ ಜೊತೆ ಮಾತಾಡ್ತಿರ್ಲಿಲ್ಲ, ಅವಳು ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ. ಬಟ್ ಎಲ್ಲ ಒಂದ್ಸಲಿ ಕೂತ್ಕೊಂಡು ಮಾತಾಡಿದ ಮೇಲೆ ಏನೇನು ವಿಷಯ ಅಂತ ಗೊತ್ತಾಯಿತು. ಹಾಗಾಗಿ ಆವಾಗಲಿಂದ ಏನೇ ಇದ್ರೂ ಕೂಡ ಡೈರೆಕ್ಟಾಗೆ ಮಾತಾಡಿ ಸಾಲ್ವ್ ಮಾಡ್ಕೊಳ್ಳೋಣ, ಸುಮ್ಮನೆ ಯಾಕೆ ಅವ್ರ ಇವ್ರ ಮಾತು ಕೇಳೋದು ಅಂತ ಅಂದ್ಬಿಟ್ಟು ಇವಾಗ ಎಲ್ಲನೂ ಸಾರ್ಟ್ ಔಟ್ ಮಾಡಿಕೊಂಡು ನಾನು ಅವಳು ಚೆನ್ನಾಗೇ ಇದ್ದೀವಿ. ಸೊ ಮುಂದಕ್ಕೂ ಎಲ್ಲ ಚೆನ್ನಾಗಿರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಏನೇ ಇದ್ರೂ ಡೈರೆಕ್ಟಾಗಿ ನನ್ನ ಹತ್ರನೇ ಹೇಳು, ಏನೇ ಇದ್ರೂ ಅಲ್ವಾ. ಸೊ ಬೇರೆಯವ್ರ ಮಾತಿಂದ ನಮ್ಮ ಕಿವಿಗೆ ಬಂದರೆ ಅದು ಅವರು ಇನ್ನೂ ಉಪಕಾರ ಹಾಕ್ಬಿಟ್ಟೆ ಜಾಸ್ತಿ ಹೇಳೋದು. ಸೊ ಆ ಥರದ್ದೆಲ್ಲ ವಿಷಯಗಳು ಬೇಡ. ಇನ್ಮೇಲೆ ಏನೇ ಇದ್ರೂ ನಾನು ಅವಳನ್ನೇ ಮಾತಾಡಿಕೊಂಡು ಎಲ್ಲ ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಇದು ಯಾವಾಗಿಂದ ಅಂತಂದರೆ ನಾವು ಮದುವೆ ಮಾಡ್ಕೊಂಡು ಬಂದಾಗಿಂದನೂ ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅವಳ ತಲೆಯಲ್ಲಿ ಇತ್ತು. ಸೊ ನನ್ನ ತಲೆನಲ್ಲೂ ಕೂಡ ಅಷ್ಟೇ, ಅವಳಿಗೇನೋ ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ, ಸೊ ಬಿಡು ಹೋಗಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾನು ಮಾತಾಡ್ತಿರ್ಲಿಲ್ಲ. ಹಾಗೆಯೇ ಅವಳು ಕೂಡ ಎಲ್ಲಿ ನಮ್ಮ ಅತ್ತಿಗೆಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ, ಹಾಗಾಗಿ ಅವ್ರಿಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ ಅಂದ್ಬಿಟ್ಟು ಇವನ್ ಅವಳು ಕೂಡ ಮಾತಾಡ್ತಾ ಇರಲಿಲ್ಲ. ಸೊ ಈ ರೀತಿಯಾಗಿ ಇತ್ತು. ಸೊ ಫೈನಲಿ ಜೀವನ್ಗೆ ಆಕ್ಸಿಡೆಂಟ್ ಆದಾಗ ಅವಳು ನಮ್ಮ ಮನೆಗೆ ಬಂದಿದ್ದು. ಅವಳು ಬಂದ ಮೇಲೆ ನಮ್ಮ ಮಾತಾಡೋವಾಗ ವಿಚಾರಗಳಲ್ಲಿ ಹೀಗೆ ಒಂದೊಂದೇ ಒಂದೊಂದೇ ಮಾತುಗಳು ಬರ್ತಾ ಹೋಗ್ತಲ್ವ, ಆವಾಗ ಸರಿ ಅಂತ ಎಲ್ಲನೂ ನಾವು ಸಾರ್ಟ್ ಔಟ್ ಮಾಡ್ಕೊಂಡ್ವಿ. ಆಮೇಲಿಂದ ನಾನೇ ಹೇಳ್ದೆ, ಏನೇ ಇದ್ರೂ ಇನ್ಮೇಲೆ ಡೈರೆಕ್ಟಾಗಿ ಸಾಲ್ವ್ ಮಾಡ್ಕೊಳ್ಳೋಣ, ಇನ್ನೇನೇ ಇದ್ರೂ ಅವ್ರ ಇವ್ರ ಹತ್ರ ಎಲ್ಲ ಮಾತಾಡೋದು ಅದು ಇದು ಎಲ್ಲ ಏನೂ ಬೇಡ, ಇನ್ನು ನಿಂಗೇನಾದರೂ ಬೇಜಾರು ನನ್ನ ಬಗ್ಗೆಲಿದ್ದರೆ ನನ್ನ ಹತ್ರನೇ ಡೈರೆಕ್ಟಾಗಿ ಹೇಳು, ನನಗೇನಾದ್ರು ಬೇಜಾರಿದ್ದರೆ ನಾನು ಕೂಡ ನಿನ್ನ ಹತ್ರ ಡೈರೆಕ್ಟಾಗಿ ಹೇಳ್ತೀನಿ ಅಂತ ಅಂದ್ಬಿಟ್ಟು ಈ ರೀತಿ ನಾವಿಬ್ಬರೇ ಮಾತಾಡಿಕೊಂಡು ಎಲ್ಲನೂ ಸಾರ್ಟ್ ಔಟ್ ಮಾಡ್ಕೊಂಡಿದ್ದೀವಿ. ಇವಾಗಲೂ ಕೂಡ ಅಷ್ಟೇ, ತುಂಬ ನಾನು ಈ ಥರ ಇರಬೇಕು ನನ್ನ ನಾದಿನಿ ಜೊತೆ ಅಂತ ತುಂಬ ಅಂದ್ಕೊಳ್ತಿದ್ದೆ. ಬಟ್ ಯಾವಾಗಲೂ ಕೂಡ ಅಷ್ಟೇ, ನನ್ನ ಗಂಡನ ಮನೆ ಕಡೆಯಿಂದ ನಂಗೆ ಯಾರೂ ಸಪೋರ್ಟಿವ್ ಆಗಿಲ್ವಲ್ಲ, ಯಾರೂ ನನ್ನ ಜೊತೆ ಇಲ್ವಲ್ಲ ಅಂತ ತುಂಬಾ ಕೊರಗಿದ್ದು ಇದೆ. ಫೈನಲಿ ಅಟ್ಲೀಸ್ಟ್ ಅಮ್ಮು ಆದರೂ ನಮ್ಮ ಜೊತೆ ಚೆನ್ನಾಗಿದ್ದಾಳಲ್ಲ ಅನ್ನೋದು ತುಂಬ ಖುಷಿ ಇದೆ ಅಷ್ಟೇನೆ. ಎಲ್ಲನೂ ಟಚ್ವುಡ್ ಇದೇ ಥರನೇ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೀನಿ. ಸೊ ಇನ್ನು ಶಶು ಬಂದರೆ ಅವ್ನು ಟಿವಿ ನೋಡ್ತಾ ಕೂತ್ಕೊಂಡಿದ್ದ, ಯಾವುದೋ ಮೂವಿ ಹಾಕ್ಕೊಂಡಿದ್ದ. ಸೊ ಟಿವಿ ನೋಡ್ತಾ ಕೂತ್ಕೊಂಡಿದ್ದ. ಇನ್ನು ಅವನು ಅದು ಇದು ಏನಾದ್ರು ಮಾತಾಡೋಕೆ ಬಂದರೆ ಏನಾದ್ರು ತಮಾಷೆ ಮಾತಾಡೋಕೆ ಮಾತ್ರ ಬರ್ತಿದ್ದ, ಮತ್ತೆ ಹೋಗ್ಬಿಟ್ಟು ಅಲ್ಲೇ ವಾಪಸ್ ಕೂತ್ಕೊಂಡ್ಬಿಡ್ತಾಯಿದ್ದ. ಸರಿ, ಇನ್ನು ಅಮ್ಮು ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಏನು ಹೇಳಿದ್ಲು, ಸೊ ಅವಳು ಕೂಡ ನನಗೊಂದಷ್ಟು ಹೆಲ್ಪ್ ಮಾಡಿ ಕೊಡ್ತಾಯಿದ್ಲು. ಬೇಗ ಬೇಗ ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸ್ಬಿಟ್ಟು ನಾವು ಟೆರೆಸ್ ಮೇಲೆ ಹೋಗಿ ಇವತ್ತು ಕೂತ್ಕೊಂಡು ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಈ ರೀತಿ ಟೆರೆಸ್ ಮೇಲೆ ಹೋಗಿ ಕೂತ್ಕೊಂಡು ಊಟ ಮಾಡಿ ತುಂಬ ದಿನ ಆಗಿತ್ತು, ತುಂಬ ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಸರಿ ಅಡುಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಟೆರೆಸ್ಸಿಗೆ ಹೋಗೋಣ ಊಟ ಎಲ್ಲ ತೊಗೊಂಡು ಅಂತ ಅಂದ್ಕೊಂಡ್ವಿ. ಇನ್ನು ನಾನು ಟೊಮೆಟೊ ಬಾತಿಗೆ ಏನಾದರೂ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಕೇಳಿದೆ. ಆಮೇಲೆ ಮಧ್ಯಾಹ್ನ ಹೇಗಿದ್ರೂ ಬಜ್ಜಿ ಮಾಡಿದ್ವಲ್ಲ, ಇವಾಗ ಏನು ಮತ್ತೆ ಬೇಡ ಅಂತ ಅಂದ್ಬಿಟ್ಟು ಶಶು ಮತ್ತು ಅಮ್ಮು ಇಬ್ಬರು ಕೂಡ ಹೇಳಿದ್ರು. ಆಮೇಲೆ ಜೀವನ್ ಗೋಬಿ ತೊಗೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಅವರು ಸರಿ ಗೋಬಿ ತರಿಸ್ಬಿಡ್ತೀನಿ ಅಂತ ಅಂದರು. ಹೇಗಿದ್ರು ಲಾಸ್ಟ್ ಟೈಮ್ ಅಮ್ಮು ನಮ್ಮ ಮನೆಗೆ ಬಂದಿದ್ದರಿಂದ ಇಲ್ಲ ಮನೆ ಒಂದು ಸ್ವಲ್ಪ ಲೋಕಲೆಲ್ಲ ಗೊತ್ತು ಅವಳಿಗೆ, ಹಾಗಾಗಿ ನಾನೇ ಹೋಗ್ಬಿಟ್ಟು ತೊಗೊಂಬರ್ತೀನಿ ಅಂತ ಅಂದ್ಬಿಟ್ಟು ಅಮ್ಮು ಹೋಗಿ ಗೋಬಿನ ತೊಗೊಂಡು ಬಂದ್ಲು. ಸೊ ಅವಳು ಬರೋ ಅಷ್ಟೊತ್ತಿಗೆ ನಾನು ಕೂಡ ಏನೆಲ್ಲ ಮಾಡ್ಕೊಳ್ಬೇಕು ಅಡುಗೆ ಕೆಲಸಗಳೆಲ್ಲ ಮಾಡಿ ಮುಗಿಸ್ಕೊಂಡೆ. ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಅದನ್ನು ಕೂಡ ಮಾಡಿ ಕಂಪ್ಲೀಟ್ ಮಾಡ್ಕೊಂಡಿದ್ದಾಯಿತು. ಸೊ ಕೆಲವೊಂದ್ಸಲಿ ನನಗನ್ಸಿದ ಪ್ರಕಾರ ನಮ್ಮ ಲೈಫಲ್ಲಿ ಹೇಗಾಗ್ಬಿಡುತ್ತೆ ಅಂತಂದರೆ, ಬೇರೆಯವ್ರು ಹೇಳಿದ ಏಳಿಗೆ ಮಾತುಗಳನ್ನ ಸ್ವಲ್ಪ ಜಾಸ್ತಿನೇ ಕೇಳ್ತೀವಿ. ಅದು ಹೇಗೆ ಆಗಿರ್ಬೋದು, ಏನೇ ಆಗಿರ್ಬೋದು ಅಲ್ವಾ. ಇವಾಗ ನಮಗೆ ಅವ್ರ ಬಗ್ಗೆ ಏನೂ ಅಷ್ಟಾಗಿ ಗೊತ್ತಿರಲ್ಲ, ಸೊ ಅವ್ರಿಗೂ ನಮ್ಮ ಬಗ್ಗೆ ಅಷ್ಟಾಗಿ ಗೊತ್ತಿರಲ್ಲ. ಬಟ್ ಈ ಮಧ್ಯದಲ್ಲಿ ಕೆಲವ್ರು ಇರ್ತಾರಲ್ಲ, ಅವರು ನಮ್ಮ ಬಗ್ಗೆ ಹೋಗಿ ಅವ್ರ ಹತ್ರ ಹೇಳೋದು, ಅವ್ರ ಬಗ್ಗೆ ಬಂದು ನಮ್ಮ ಹತ್ರ ಹೇಳೋದು. ಸೊ ಈ ರೀತಿ ಮಾಡಿ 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 ಕೆಲವೊಂದು ಸಲ ಹೆಂಗಾಗ್ಬಿಡತ್ತೆ ಅಂದರೆ ಅವ್ರು ಕಂಡ್ರೇ ನಮಗಾಗಲ್ಲ, ಅಷ್ಟು ಕೋಪ, ಅಷ್ಟು ಒಂಥರ ದ್ವೇಷ ಆ ಥರ ಬರೋ ಥರ ಮಾಡಿಬಿಟ್ಟಿರ್ತಾರೆ. ಸೊ ಇವಾಗಲೂ ಕೂಡ ಅಷ್ಟೇ, ಕೆಲವೊಂದು ವಿಚಾರಗಳಿಗೆ ನಾನು ಕೂಡ ನನ್ನ ಗಂಡನ ಮನೆಯವ್ರ ಹತ್ರ ಕೋಪ ಮಾಡ್ಕೊಂಡಿದ್ದು ಕೂಡ ಇದೆ. ಸೊ ಹಾಗೆಯೇ ಈಗೀಗ ಎಲ್ಲನೂ ಕೂಡ ಸಾಲ್ವ್ ಆಗಿ ಚೆನ್ನಾಗಿ ಆಗ್ತಿದೆ ಅನ್ನೋದು ನನಗೂ ಕೂಡ ತುಂಬ ಖುಷಿ ಇದೆ. ನನಗಿದನ್ನು ಹೇಳ್ಕೊಬೇಕೋ ಬೇಡವೋ ಗೊತ್ತಿಲ್ಲ, ಬಟ್ ಎಷ್ಟೊಂದು ಸಲ ಹತ್ಕೊಂಡಿದ್ದೀನಿ ನಾನು, ನನಗೆ ಯಾರೂ ಸಪೋರ್ಟಿವ್ ಆಗಿಲ್ಲ ನನ್ನ ಗಂಡನ ಮನೆಯಲ್ಲಿ ಅಂತ ಅಂದ್ಬಿಟ್ಟು. ಬಟ್ ಕಾಲಕ್ರಮೇಣ ಎಲ್ಲನೂ ಚೇಂಜ್ ಆಗ್ತಾ ಇದೆ, ಅದಕ್ಕೆ ನನಗೆ ತುಂಬ ಖುಷಿ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಜೀವನ್ ಕೂಡ ಅಷ್ಟೇ ತುಂಬ ಖುಷಿಯಾಗಿದ್ದಾರೆ. ಕೆಲವೊಂದು ಟೈಮ್ ಹೆಂಗಾಗಿ ಹೋಗ್ಬಿಡುತ್ತೆ ಅಂತಂದರೆ, ಇವಾಗ ನಮ್ಗೆ ಯಾರೇನು ಹೇಳಿರ್ತಾರೆ ಅದ್ರ ಮೇಲೇ ನಾವು ನಿಂತ್ಕೊಂಡಿರ್ತೀವಿ, ಹಾಗೆಯೇ ಅವರಿಗೆ ಯಾರು ಹೇಳಿರ್ತಾರೆ ಅದ್ರ ಮೇಲೇ ಅವರು ನಿಂತ್ಕೊಂಡಿರ್ತಾರೆ. ಇದು ಹೇಗೆ ಏನು ಅಂತಲೂ ಕೂಡ ಮಾತಾಡಿ ಬಗೆಹರಿಸ್ಕೊಂಡಿರಲ್ಲ. ಸೊ ಕೆಲವೊಂದು ಟೈಮ್ ಬರಬೇಕು ಅಂತ ಹೇಳ್ತಾರಲ್ಲ, ಆ ಟೈಮ್ ಬಂದಾಗಲೇ ಎಲ್ಲನೂ ಕೂಡ ಸಾರ್ಟ್ ಔಟ್ ಆಗೋದು. ಸೊ ಇವಾಗ ಎಲ್ಲನೂ ಕೂಡ ಚೆನ್ನಾಗಿದೆ. ಥ್ಯಾಂಕ್ಫುಲಿ ಆ ದೇವರು ಎಲ್ಲನೂ ಕೂಡ ಒಳ್ಳೆಯದೇ ಮಾಡ್ತಾಯಿದ್ದಾನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ಎಲ್ಲನೂ ಚೆನ್ನಾಗಿರಲಿ. ಸೊ ನನಗೂ ಕೂಡ ಎಷ್ಟೊಂದು ಸಲ ನನ್ನ ಗಂಡನ ಮನೆ ಕಡೆ, ನನ್ನ ಗಂಡನ ಮನೆ ಕಡೆ ಅನ್ನೋದು ಜಾಸ್ತಿ ತಲೆಯಲ್ಲಿ ಕೊರಿತಾ ಇತ್ತು. ಬಟ್ ಈಗೀಗ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಥರ, ಆ ಥರ ಆಗಿದ್ದು ಒಂದು ಸಿಚುಯೇಷನ್ಗೆ ಇವಾಗ ಎಲ್ಲರೂ ಕೂಡ ಎಲ್ಲನೂ ಸಾರ್ಟ್ ಔಟ್ ಮಾಡಿಕೊಂಡು ಎಲ್ಲನೂ ಕೂಡ ಸಾಲ್ವ್ ಮಾಡಿಕೊಂಡು ಚೆನ್ನಾಗಿದ್ದೀವಿ ಅಂತ ಅನಿಸುತ್ತೆ. ಸೊ ಅವರು ಕೂಡ ಕಾಲ್ ಮಾಡಿ ನನ್ನ ಹತ್ರ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಹಾಗೆಯೇ ನನಗೂ ಕೂಡ ಕಾಲ್ ಮಾಡ್ಬೇಕಂತ ಅನ್ಸಿದ್ರೆ ನಾನು ಕೂಡ ಕಾಲ್ ಮಾಡಿ ಚೆನ್ನಾಗಿ ಮಾತಾಡ್ತೀನಿ. ಎಸ್ಪೆಷಲಿ ನನ್ನ ನಾದಿನಿ ತುಂಬ ಸಲ ಅನ್ಕೊತಿದ್ಲಂತೆ, ಛೇ ಯಾಕೆ ನಾವು ಮಾತ್ರ ಈ ಥರ ಚೆನ್ನಾಗಿಲ್ವಲ್ಲ ಅಂತ ಅಂದ್ಬಿಟ್ಟು. ನಾನು ಕೂಡ ತುಂಬ ಸಲ ಅಂದ್ಕೊಂಡಿದ್ದೀನಿ, ಯಾಕೆ ನನ್ನ ನಾದಿನಿ ಚೆನ್ನಾಗಿರ್ಬೋದಲ್ವ ನನ್ನ ಜೊತೆ, ಯಾಕೆ ಅವಳು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು. ಬಟ್ ಇಬ್ಬರು ಮನಸ್ಸಲ್ಲೂ ಇದಿತ್ತು, ಅದನ್ನು ಯಾವತ್ತೂ ಬಾಯ್ಬಿಟ್ಟು ಹೇಳ್ಕೊಂಡಿರಲಿಲ್ಲ. ಹಾಗೆಯೇ ಯಾವತ್ತೂ ಕೂಡ ಅದ್ರ ಬಗ್ಗೆ ಮಾತಾಡೂ ಇರಲಿಲ್ಲ. ಜಸ್ಟ್ ನಾವೇನಾದರೂ ಮೈಸೂರಿಗೆ ಹೋದರೆ ಅಲ್ಲಿ ಏನಿದೆ ಅದನ್ನು ಅಷ್ಟೇ ಮಾತಾಡ್ಕೊಂಡು ಬರ್ತಾಯಿದ್ವಿ. ಇದ್ರ ಬಗ್ಗೆ ಯಾವತ್ತೂ ಕೂಡ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದೊಂದು ತಲೆಗೂ ಕೂಡ ಬಂದಿರಲಿಲ್ಲ. ಬಟ್ ಫೈನಲಿ ಅದು ತಲೆಗೆ ಬಂದಾಗ, ಇಲ್ಲ ಮಾತಾಡ್ಬಿಟ್ಟು ಏನಿದೆ ನೋಡೋಣ ಅಂತ ಅಂದ್ಬಿಟ್ಟು ಸಾಲ್ವ್ ಮಾಡ್ಕೊಂಡಾಗ ನಿಜವಾಗ್ಲೂ ಏನೋ ಒಂಥರ ನೆಮ್ಮದಿ ಅಂತಲೂ ಅನಿಸಿದೆ, ಖುಷಿ ಅಂತಲೂ ಅನಿಸ್ತಿದೆ, ಎಲ್ಲನೂ ಒಂಥರ ಚೆನ್ನಾಗಾಗ್ತಿದೆಯಲ್ಲ ಅಂತಲೂ ಇನ್ನೂ ಜಾಸ್ತಿ ಖುಷಿ ಇದೆ. ಇದು <laughs> ನನಗೆ ಬರುತ್ತೆ ಈ ದಿನ ಅಂತಲೇ ನಾನು ಅಂದ್ಕೊಂಡಿರಲಿಲ್ಲ. ನೀವೇ ನೋಡಿರ್ತೀರ ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ, ನನ್ನ ಗಂಡನ ಮನೆ ಕಡೆಯಿಂದ ಯಾರು ನಮ್ಮ ಮನೆಗೆ ಬರ್ತಾನೂ ಇರಲಿಲ್ಲ ಅಲ್ವಾ. ಸೊ ಇವಾಗ ನನ್ನ ನಾದಿನಿ ಬರ್ತಿದ್ದಾಳೆ, ಅವಳು ಬಂದು ಒಂದು 2-3 ದಿನ ಇದ್ಬಿಟ್ಟು ಹೋಗ್ತಾಳೆ. ಅವಳು ಖುಷಿಯಾಗಿರ್ಬೋದು, ಅವಳು ಬೇಜಾರಾಗಿರ್ಬೋದು, ಪ್ರತಿಯೊಂದನ್ನು ನನ್ನ ಹತ್ರ ತುಂಬ ಚೆನ್ನಾಗಿ ಶೇರ್ ಮಾಡ್ಕೊಳ್ತಾ ಇದ್ದಾಳೆ. ಸೊ ಅದಕ್ಕೆ ನಂಗೆ ತುಂಬಾ ಖುಷಿ ಇದೆ. ಆ್ಯಸ್ ಅ ಫ್ರೆಂಡ್ ನಾನು ಕೂಡ ಅವಳ ಜೊತೇಲಿ ಯಾವಾಗಲೂ ಕೂಡ ಇರ್ತೀನಿ. ಆ್ಯಸ್ ಅ ಅತ್ತಿಗೆ ಆಗಿ ಇನ್ನೂ ಜಾಸ್ತಿ ಅವಳ ಜೊತೆ ಸಪೋರ್ಟಿವ್ ಆಗಿರ್ತೀನಿ ಅಂತ ನಾನು ಅವಳ ಹತ್ರ ಹೇಳ್ತೀನಿ ಅಷ್ಟೇನೆ. ಸೊ ಇದನ್ನು ನಾನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಬೇಕಾಗಿತ್ತು. ಲಾಸ್ಟ್ ಅವಳು ಬಂದಾಗ ನಮ್ಮ ಮನೆಗೆ, ಅವಾಗ ನಾನು ಏನೂ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಏನಕ್ಕೆ ಅಂತ ಅಂದರೆ, ಅವಳು ನಾನು ವ್ಲಾಗ್ ಮಾಡಿಕೊಂಡ್ರೆ ಕಂಫರ್ಟಬಲ್ ಇರ್ತಾಳೋ ಇಲ್ವೋ, ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ನಾನು ಏನೂ ವ್ಲಾಗ್ ಮಾಡ್ಕೊಳ್ಳೋಕೆ ಹೋಗಿರಲಿಲ್ಲ. ಬಟ್ ಅವಳೇ ಫೋನ್ ಮಾಡಿ ಕೇಳಿದ್ಲು, ಅಲ್ಲ ನೀವು ವ್ಲಾಗ್ ಮಾಡ್ಕೋಬೋದಾಗಿತ್ತಲ್ಲ, ನಾನು ಬಂದಾಗ ಯಾಕೆ ವ್ಲಾಗ್ ಮಾಡ್ಕೊಳ್ಳಿಲ್ಲ, ನಾನು ಬಂದಿದ್ದು ನಿಮಗೆ ಇಷ್ಟ ಆಗಲಿಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ಹೇಳ್ದೆ, ಇಲ್ಲ ನೀನು ಅದು ಕಂಫರ್ಟಬಲ್ ಇಲ್ಲ ಅಂತ ಅಂದ್ಕೊಂಡು ನಾನು ಏನೂ ವ್ಲಾಗ್ ಮಾಡಿರಲಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ಬಂದಾಗ ಮಾಡ್ಕೊಳ್ತೀನಿ ಅಂತ ಅಂದಿದ್ದೆ. ಸೊ ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಮ್ಮು ಕೂಡ ನೆಕ್ಸ್ಟ್ ಡೇ ಬೆಳಗ್ಗೆನೇ ಹೊರಟ್ಲು. ಆವಾಗ ನಾನೇನು ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ.
ಇನ್ನು ನನ್ನ ತಮ್ಮನೂ ಕೂಡ ಶನಿವಾರ ನಾನು ಹೋಗ್ತೀನಿ ಅಪ್ಪಾಜಿ ಮನೆಯಲ್ಲಿ ಒಂದೆರಡು ದಿನ ಇದ್ಬಿಟ್ಟು ಅದಾದಮೇಲೆ ನಾನು ಮೈಸೂರಿಗೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ. ಸರಿ ಅಂತ ಅಂದ್ಬಿಟ್ಟು ಇವಾಗ ಅವನ್ನ ಕಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಾಗಿ ನಾನು ಅವನ ಜೊತೆ ಹೋಗಬೇಕಾಗಿತ್ತು, ಬಟ್ ಆಗಲಿಲ್ಲ ಅವತ್ತಿನ ದಿನ. ನನಗೆ ಯಾಕೋ ತುಂಬ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಅವನು ಪರವಾಗಿಲ್ಲ ನಾನೇ ಹೋಗ್ತೀನಿ ಆಟೋ ಬುಕ್ ಮಾಡಿಕೊಂಡು ಅಂತ ಅಂದ್ಬಿಟ್ಟು ಈಗ ನನ್ನ ತಮ್ಮ ಹೊರಡ್ತಾ ಇದ್ದಾನೆ. ತುಂಬ ಖುಷಿ ಆಯಿತು ಅವನು ನಮ್ಮ ಮನೆಗೆ ಬಂದಿದ್ದು. ನಿಜವಾಗ್ಲೂ ಅವ್ನು ನನ್ನನ್ನು ಎಷ್ಟು ಕೇರ್ ಮಾಡ್ದ ಅಂತಂದರೆ, ನಾನು ಅವನ್ನ ನೋಡ್ಕೋಬೇಕು, ಅವನೇ ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡ ಅಂತ ಹೇಳ್ಬೋದು. ಸೊ ಇವಾಗ ಶಶು ಹೊರಡ್ತಾ ಇದ್ದಾನೆ. ಇನ್ನು ಅಪ್ಪು ನಾನು ಹೋಗ್ತೀನಿ ಶಶು ಜೊತೆ ಅಂತ ಅಂದ್ಬಿಟ್ಟು ಅವನು ಅಳ್ತಿದ್ದ. ಆಮೇಲೆ ನಾನು ಸಮಾಧಾನ ಮಾಡಿಬಿಟ್ಟು ಕರ್ಕೊಂಡು ಬಂದೆ. ಸರಿ, ಇನ್ನೇನು ನಾವು ಕೂಡ ನಾಳೆ ನಾಡಿದಂಗೆ ಒಂದ್ಸಲಿ ಅಪ್ಪಾಜಿ ಮನೆಗೆ ಹೋಗಿ ಅಲ್ಲಿ ಮಾತಾಡಿಸ್ಕೊಂಡು ಶಶುನ ಅದಾದಮೇಲೆ ಬರೋಣ ಅಂತ ಅಂದ್ಕೊಂಡ್ವಿ. ಇನ್ನು ಜೀವನ್ ಕೂಡ ಅವತ್ತು ಆಫೀಸ್ಗೆ ಹೋಗಿದ್ರು ಅಲ್ವಾ, ಸೊ ಹಾಗಾಗಿ ಜೀವನ್ ಇರಲಿಲ್ಲ. ಅಪ್ಪು ಅಂತೂ ತುಂಬಾ ಹಠ ಮಾಡ್ತಾಯಿದ್ದ. ಆಮೇಲೆ ಶಶು ಇಟ್ಕೋ ಪರವಾಗಿಲ್ಲ, ನಾನು ಆರಾಮಾಗಿ ಹೋಗ್ತೀನಿ, ನೀನು ಒಳಗಡೆ ಹೋಗು ಅಂತ ಅಂದ. ಸರಿ ಅಂದ್ಬಿಟ್ಟು ನಾನು ಕೂಡ ಅಪ್ಪುಗೆ ಸಮಾಧಾನ ಮಾಡೋ ಥರ ಮೇಲ್ಗಡೆ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಹೊತ್ತು ಅವನಿಗೆ ಸಮಾಧಾನ ಮಾಡಿಸಿ ಅದಾದಮೇಲೆ ಆಟೋ ಎಲ್ಲ ಬುಕ್ ಮಾಡಿದ್ನಲ್ವ, ಅವನು ಆಟೋ ಹತ್ತೋವರೆಗೂನಾದರೂ ಹೊರಗಡೆ ನಿಂತ್ಕೊಂಡು ನೋಡೋಣ ಅಂತ ಅಂದ್ಬಿಟ್ಟು ಹೊರಗಡೆನೇ ಇದ್ದೆ. ಅಪ್ಪು ಅಂತೂ ಅವರು ಹೋಗೋವರೆಗೂ ಅಳ್ತಾನೇ ಇದ್ದ. ಇಷ್ಟು ದಿನ ಅಡ್ಜಸ್ಟ್ ಆಗಿಬಿಟ್ಟಿದ್ನಲ್ಲ ಶಶು ಜೊತೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು, ಒಂಥರ ಅವನಿಗೂ ಚೆನ್ನಾಗಿತ್ತು. ಬಟ್ ಇವಾಗ ಹೋಗ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಅವನಿಗೊಂಥರ ಬೇಜಾರು. ನಾವು ಇನ್ನೇನು ನಾಳೆ ಒಂದಿನ ಭಾನುವಾರ ಒಂದ್ಸಲಿ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ, ಇನ್ನೊಂದ್ಸಲಿ ಅವ್ನು ಮೈಸೂರಿಗೆ ಹೋಗೋ ಹೊತ್ತಿಗೆ ಅಂತಲೂ ಕೂಡ ಅಂದ್ಕೊಂಡಿದ್ದೆ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಸರಿ, ಇನ್ನು ಇವಾಗ ಅವನು ನಮ್ಮ ತಾತನ ಮನೆಗೆ ಹೋಗ್ತಾ ಇದ್ದಾನೆ. ನಮ್ಮ ತಾತನ ಮನೆಗೆ ಹೋಗೋದಕ್ಕೆ ನಮ್ಮ ಮನೆಯಿಂದ ಒಂದು 20-25 ನಿಮಿಷ ಆಗುತ್ತೆ. ಸೊ ಅವನು ಕೂಡ ಲೈನಲ್ಲೇ ಇರ್ತೀನಿ, ಅಷ್ಟೊಂದೇನು ಭಯ ಇಲ್ಲ ಬಿಡು, ನಾನು ಅಲ್ಲಿ ಹೋಗಿ ರೀಚ್ ಆದಮೇಲೆ ನಾನು ಕಾಲ್ ಮಾಡ್ತೀನಿ ಅಂತಲೂ ಅಂದ. ಸರಿ ಅಂತ ನಾನು ಸುಮ್ಮನಾದೆ.
ಇವತ್ತು ಶನಿವಾರ, ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಪೂಜೆ ಎಲ್ಲ ಆಯಿತು. ತುಂಬ ದಿನ ಆಗಿತ್ತು ಸ್ಟೆಪ್ಸ್ ಎಲ್ಲ ನೀಟಾಗಿ ಕಸ ಗುಡಿಸಿ ಒರೆಸಿ ಎಲ್ಲ. ಇವತ್ತು ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಪಾರ್ಕಿಂಗ್ವರೆಗೂ ಕ್ಲೀನ್ ಮಾಡಿ ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದಾಯಿತು. ನಾನು ಜೀವನ್ ಇಬ್ರು ಮೆಜಾರಿಟಿ ಜೀವನೇ ಹೆಲ್ಪ್ ಮಾಡಿರೋದು. ಅಪ್ಪ ಇವತ್ತೇನೋ ಒಂಥರ ನೆಮ್ಮದಿಯಾಗಿ ಪೂಜೆ ಮಾಡಿದೆ ಅಂತ ಅನ್ನಿಸ್ತು ನನಗಂತೂ. ನನಗೇನು ಗೊತ್ತಾ, ಈ ಥರ ಡೀಪಾಗಿ ಕ್ಲೀನ್ ಮಾಡಿ ಮನೆಯನ್ನೆಲ್ಲ ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ ಅಂತ ಅನ್ಸುತ್ತೆ. ಆಲ್ಮೋಸ್ಟ್ ಇವಾಗ ನನಗೆ ಉಪ್ಸಾರು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ತುಂಬ ದಿನವೇ ಆಗಿತ್ತು ನಮ್ಮ ಮನೆಯಲ್ಲಿ ನಾವು ಉಪ್ಸಾರು ಮಾಡಿ. ಇವಾಗ ಹೋಗ್ಬಿಟ್ಟು ಜೀವನ್ ಸೊಪ್ಪನ್ನ ತೊಗೊಂಡು ಬಂದಿದ್ದಾರೆ.
ಸೌಂಡ್ ಕಡಿಮೆ ಮಾಡೋ.
ಇವಾಗ ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಉಪ್ಸಾರಿಗೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಉಪ್ಸಾರಿಗೆ ಮುದ್ದೆ ಮಾಡೋಣ ಅಂತ, ಯಾಕೋ ಮುದ್ದೆ ತಿನ್ನಬೇಕು ಅಂತ ಅನ್ನಿಸ್ತದೆ. ನಮ್ಮ ಮನೆಯಲ್ಲಿ ಒಂಥರ ಮುದ್ದೆ ಹೆಂಗೆ ಗೊತ್ತಾ, ಪ್ರತಿದಿನ ನಾವು ಮಾಡಲ್ವಲ್ಲ, ಒಳ್ಳೆ ಹಬ್ಬದ ಊಟ ಥರ ಮುದ್ದೆ ಉಪ್ಸಾರೆಲ್ಲ ನಮಗೆ. ಮಾಮೂಲಿ ದಿನ ಎಲ್ಲ ಏನು ಮಾಡ್ತೀರಾ ಅಂತ ಅನ್ನಿಸ್ತಾ ಇರ್ಬೋದಲ್ವ ನಿಮಗೆ. ನಾವೇನಂದರೆ ಒನ್ ಪಾಟ್ ರೆಸಿಪಿ ಯಾವಾಗ್ಲೂ ಮಾಡೋದು. ಸಾಂಬಾರು ಅಂದರೆ ತಕ್ಷಣ ನಾನು ಮಾಡೋದು ಬೇಳೆ ಸಾರು, ಇಲ್ಲ ರಸಮ್ಮು, ಇಲ್ಲ ತರಕಾರಿ ಸಾರು, ಈ ಥರ. ಉಪ್ಸಾರು ಬಸ್ಸಾರು ಎಲ್ಲ ನಮ್ಮ ಮನೇಲಿ ತುಂಬಾ ರೇರು.
ಹಾಕು ಅದಕ್ಕೂ.
ಸೊ ಇವತ್ತು ಫೈನಲಿ ಮಾಡ್ತಾಯಿದ್ದೀನಿ. ಯಾಕೋ ತಿನ್ಬೇಕಂತ ನನಗೆ ಅನ್ನಿಸ್ತಾ ಇತ್ತು.
ಸೌಂಡ್ ಕಡಿಮೆ ಮಾಡು.
ಹಾಗಾಗಿ ಇವಾಗ ಸೊಪ್ಪು ಬಿಡಿಸೋಣ. ಇವಾಗ ನೋಡಿ ನನ್ನ ಗಂಡ ಒಂಚೂರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ,
ಅದಾಕು. ಎತ್ಕೋ ಬೇಗ ಬೇಗ ಬಾಯಲ್ಲಿ.
ಇಷ್ಟಾದರೂ ಹೆಲ್ಪ್ ಮಾಡ್ತಾರೆ, ಖುಷಿ ಆಗತ್ತೆ.
ಇದು ಹಾಕೋ ಪೇಪರು.
ಪೇಪರ್ ಎತ್ಕೊ ಮನೆ, ಬೇಗ ಬೇಗ ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಊಟ ಮಾಡೋಕೆ ರೆಡಿ ಮಾಡ್ಕೊಳ್ಳೋಣ.
ಹಾಕು.
ಎರಡು ಕೈಲಿ ಹಾಸು.
ಇನ್ನು ನಾನು ಜೀವನ್ ಇಬ್ಬರು ಕೂಡ ಒಟ್ಟಿಗೆ ಮಾತಾಡಿಕೊಂಡು ಸೊಪ್ಪೆಲ್ಲ ಬಿಡಿಸ್ಕೊಂಡ್ವಿ. ಸೊ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಶಶು ಹೋದ್ಮೇಲೆ ಒಂಥರ ಮನೆಯೆಲ್ಲ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ನನಗೆ ಯಾರು ಈ ಥರ ನಮ್ಮ ಮನೆಗೆ ಬಂದು ಹೋದ್ರೂ ಕೂಡ ಅದೇ ಥರ ಫೀಲ್ ಆಗ್ತಾ ಇರುತ್ತೆ. ಇನ್ನು ನಾನು ಕೂಡ ಫೋನ್ ಮಾಡಿಬಿಟ್ಟು ಮಾತಾಡಿದೆ ಶಶು ಹತ್ರ. ಸರಿ, ಇನ್ನು ರಕ್ಷು ಅವರೆಲ್ಲರೂ ಬಂದಾಗಲೂ ನನಗೆ ಹೀಗೆ ಅನ್ನಿಸ್ತಾ ಇರುತ್ತೆ. ಹೋಗಿದ್ದು ಒಂದು 2-3 ದಿನ ಈ ಥರ ಫೀಲ್ ಆಗ್ತಾ ಇರುತ್ತೆ, ಆಮೇಲೆ ಅಡ್ಜಸ್ಟ್ ಆಗಿಬಿಡ್ತೀನಿ. ಸೊ ಈ ರೀತಿ ಇವಾಗ ಅಡುಗೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಜೀವನ್ ಸೊಪ್ಪೆಲ್ಲ ತೊಗೊಂಡು ಬಂದಿದ್ರು ಉಪ್ಸಾರು ಮಾಡೋದಕ್ಕೆ. ಸೊ ಸೊಪ್ಪೆಲ್ಲ ಹೀಗೆ ಮಾತಾಡಿಕೊಂಡು ಎಲ್ಲ ಬಿಡಿಸ್ಕೊಂಡ್ವಿ. ಸೊ ಮನೆಯಲ್ಲಿ ಒಂದು ಸ್ವಲ್ಪ ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ನಾನು ಜೆಪ್ಟೋನಲ್ಲೇ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಹೀಗೆ ಜೀವನ್ ಅದನ್ನು ತೊಗೊಂಡು ಬರೋದಕ್ಕೆ ಅಂತ ಕೆಳಗಡೆ ಹೋಗಿದ್ರು. ನಂದು ಕೂಡ ಸೊಪ್ಪೆಲ್ಲ ಬಿಡಿಸಿದ್ದಾಗಿತ್ತು ಎಲ್ಲ ತಗೊಂಡು ಇವಾಗ ನಾನು ಅಡುಗೆ ಮನೆಗೆ ಬಂದೆ. ಇನ್ನು ಅಪ್ಪುನೂ ನನ್ನ ಜೊತೆಲೇ ಇರ್ತಾನೆ. ಅವ್ನು ಯೂಶ್ವಲಾಗಿ ಏನು ಅಂದರೆ ಇವಾಗ ರಜಾ ಇದೆ ಅಲ್ವಾ, ಸೊ ರಜಾ ಇದ್ದಾಗ ಅವ್ನು ಜಾಸ್ತಿ ಅಮ್ಮನ ಮನೆಗೆ ಹೋಗ್ತಾನೆ, ಇಲ್ಲ ಅಂತ ಅಂದರೆ ಇಲ್ಲೇ ಇರ್ತಾನೆ. ಅವನೇನೆಲ್ಲೂ ಹೊರಗಡೆ ಎಲ್ಲ ಹೋಗ್ತಾನೆ ಆ ಥರದ್ದೆಲ್ಲ ಇಲ್ಲ. ಒಂದು ವಾರ ಏನೋ ನಮ್ಮ ತಾತನ ಮನೆಗೆ ಹೋಗ್ಬಿಟ್ಟು ಬಂದ. ಸೊ ಅಷ್ಟೇ, ಅವನದು ಒಂದು ವಾರನೂ ಅಲ್ಲ ಅನ್ಕೊತೀನಿ, ಒಂದು 4-5 ದಿನ ಅಷ್ಟೇನೆ. ಅಲ್ಲಿ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ದಿನ ಎಲ್ಲ ಇದ್ಬಿಟ್ಟು ಅವ್ರ ಜೊತೆಲ್ಲ ಎಂಜಾಯ್ ಮಾಡಿಕೊಂಡು ಬಂದ. ಇನ್ನು 2 ವಾರದಲ್ಲಿ ಅವನಿಗೆ ಸ್ಕೂಲ್ ಕೂಡ ರಿಓಪನ್ ಆಗುತ್ತೆ. ಇನ್ನು ಸ್ಕೂಲ್ಗೆ ಹೋದರೆ ಫುಲ್ಲು ಬ್ಯುಸಿ ಆಗೋಗ್ಬಿಡ್ತಾರೆ. ಇನ್ನೇನಿದ್ರು ಕೂಡ ರಜದಲ್ಲಿ ಅಷ್ಟೇನೆ ಅಲ್ಲಿ ಇಲ್ಲಿ ಹೋಗೋದು ಆ ಥರ ಎಲ್ಲ. ಸೊ ನಾವು ಕೂಡ ಇದೇ ಥರನೇ ಇತ್ತು. ನಾವು ನಮ್ಮ ಅಜ್ಜಿ ಮನೆಗೆ ಜಾಸ್ತಿ ಹೋಗ್ತಾ ಇದ್ದಿದ್ದು. ರಜಾ ಬಂತು ಅಂತಂದರೆ ಅಜ್ಜಿ ಮನೆಗೆ ಹೋಗ್ಬಿಡೋದು. ಅಲ್ಲಿಂದ ನಾವು ಬರ್ತಾ ಇದ್ದಿದ್ದೇನೆ ಇನ್ನೇ ನಾಳೆ ನಾಡಿದ್ದಂಗೆ ಸ್ಕೂಲ್ ಸ್ಟಾರ್ಟ್, ಆಗ ನಾವು ಬರ್ತಾಯಿದ್ವಿ. ಅಲ್ಲಿವರೆಗೂ ಅಜ್ಜಿ ಮನೆಯಲ್ಲೇ ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಇದ್ಬಿಡೋದು, ಈ ರೀತಿಯಾಗಿರ್ತಿತ್ತು. ಇನ್ನು ಹೋಮ್ವರ್ಕ್ ಎಲ್ಲ ಕೊಡ್ತಿದ್ರು ನಮ್ಗೆ ಅವಾಗ, ಅದನ್ನೆಲ್ಲನೂ ಕೂಡ ಮಾಡೋದು ಅಜ್ಜಿ ಮನೆಗೆ ಹೋಗೋದಕ್ಕೂ ಮುಂಚೆ ಎಲ್ಲನೂ ಕೂಡ ಮಾಡಿಟ್ಬಿಟ್ಟು ಆಮೇಲೆ ನಮ್ಮ ಅಜ್ಜಿ ಮನೆಗೆ ಹೋಗಬೇಕಾಗಿತ್ತು. ನಮ್ಮಮ್ಮ ಇದೇ ಥರನೇ ಅವಾಗಿಂದನೂ ಫಾಲೋ ಮಾಡಿಸ್ತಾ ಇದ್ದಿದ್ದು, ಅದೇ ಥರನೇ ನಾವು ಕೂಡ ಫಾಲೋ ಮಾಡ್ತಾಯಿದ್ವಿ. ಇದನ್ನೆಲ್ಲ ನೆನೆಸ್ಕೊಂಡು ನಾನು ಜೀವನ ಹತ್ರ ಹೇಳ್ತಾ ಇದ್ದೆ. ಅವರು ಕೂಡ ಅವ್ರ ಸಮ್ಮರ್ ಹಾಲಿಡೇಸ್ಗೆ ಏನೆಲ್ಲ ಮಾಡೋರು ಅದನ್ನೆಲ್ಲ ಅವರು ಕೂಡ ಶೇರ್ ಮಾಡ್ಕೊಳ್ತಾಯಿದ್ರು.
ಸೊ ಎಲ್ಲರಿಗೂ ಕೂಡ ಉಪ್ಸಾರು ಮುದ್ದೆ ಮಾಡೋದಕ್ಕೆ ಬರುತ್ತೆ. ನಾನು ಅದನ್ನೇನು ಸಪ್ರೇಟಾಗಿ ಶೂಟ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಅದೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಇನ್ನು ಅವತ್ತಿನ ದಿನ ಮುದ್ದೆ ಮಾಡೋದಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ಮನೆಯಲ್ಲಿ ಏನು ರಾಗಿ ಹಿಟ್ಟಿತ್ತು, ಅದಕ್ಕೊಂದು ಸ್ವಲ್ಪ ಏನೋ ಹುಳ ಬಂದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಅದನ್ನೇನು ಯೂಸ್ ಮಾಡಿಕೊಂಡು ಮುದ್ದೆ ಮಾಡಲಿಲ್ಲ. ಇನ್ನು ಅನ್ನ ಮಾಡ್ಕೊಂಡಿದ್ದೆ, ಬಿಸಿ ಅನ್ನ. ಅದಾದಮೇಲೆ ಸೊಪ್ಪು, ಆಮೇಲೆ ಉಪ್ಸಾರು ಖಾರ, ಇಷ್ಟನ್ನು ಊಟ ಮಾಡಿದ್ವಿ.
ಸೊ ಇವತ್ತು ಭಾನುವಾರ, ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ನಾನು, ಜೀವನ್, ಅಪ್ಪು ಮೂರೂ ಜನ ಕೂಡ ನಮ್ಮ ತಾತನ ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ ಅಲ್ಲಿ ಹೋಗಿ ನಮ್ಮ ತಾತ ಅಜ್ಜಿನ ಮಾತಾಡ್ಸ್ಕೊಂಡು, ಹಾಗೆ ನಮ್ಮ ಶಶು ನಾನು ನಾಳೆ ಮೈಸೂರಿಗೆ ಹೊರಟೋಗ್ಬಿಡ್ತೀನಿ ಇವತ್ತು ಬಾ ಅಂತ ಅಂದ್ಬಿಟ್ಟು ಹೇಳ್ತಾನೆ ಇದ್ದ. ಹಾಗಾಗಿ ಸರಿ ಹೋಗಿ ಇವಾಗ ಮಾತಾಡ್ಸ್ಕೊಂಡು ಬರೋಣ. ಹಾಗೆಯೇ ಲ್ಯಾಪ್ಟಾಪಲ್ಲಿ ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ವರ್ಕೆಲ್ಲ ಮಾಡ್ಕೊಳ್ತಾ ಇದ್ದ, ಅದೇನೋ ಸ್ವಲ್ಪ ಬೇಕಾಗಿತ್ತು ನನಗೆ, ಹಾಗೆ ಲ್ಯಾಪ್ಟಾಪ್ ಕೂಡ ತೊಗೊಂಡು ಬಾ ಅಂತ ಹೇಳ್ದೆ. ಮತ್ತು ನಾನು ಅವ್ನು ಹೊರಡೋವಾಗ ರಾಘವೇಂದ್ರ ಸ್ವಾಮಿ ಪ್ರಸಾದ ಕೊಡೋದನ್ನೇ ಮರ್ತೋಗಿದ್ದೆ. ಸರಿ ಇವಾಗ ಹೇಗೋ ಹೋಗ್ತಿದ್ದೀವಲ್ಲ, ಅವನಿಗೆ ರಾಘವೇಂದ್ರ ಸ್ವಾಮಿ ಪ್ರಸಾದನ ಕೂಡ ಕೊಟ್ಟು ಕಳ್ಸೋಣ ನಮ್ಮ ಆಂಟಿ ಮನೆಗೆ ಅಂತ ಅಂದ್ಬಿಟ್ಟು ಬ್ಯಾಗಲ್ಲಿ ತೊಗೊಂಡಿದ್ದೀನಿ. ಇವಾಗ ಹೊರಡ್ತಾ ಇದೀವಿ, ಟೈಮ್ ಆಗಿದೆ ಆಗಲೇ 3:30 4 ಗಂಟೆ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಬೇಗ ಹೋಗ್ಬಿಟ್ಟು ಬೇಗನೆ ಬರೋಣ ಅಂತ, ಯಾಕಂದರೆ ಮೊನ್ನೆ ಅಂತೂ ಸಖತ್ ಜೋರಾಗಿ ಮಳೆ ಬಂದಿತ್ತು. ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಹೋಗ್ಬಿಟ್ಟು ಬರೋಣ.
ಇನ್ನು ನಾವು ಹೊರಟಾಗ್ಲೇ ಟೈಮ್ ಆಗಲೇ 4 ಗಂಟೆ ಆಗಿತ್ತು. ಸರಿ ಇನ್ನೇನು ಅಲ್ಲಿ ಹೋಗ್ತಾ ಆನ್ the way ಎಳ್ನೀರು ಕೂಡ ಕುಟ್ಕೊಂಡು ಹೋದ್ವಿ. ಇಲ್ಲಿ ರೋಡ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಹೋಗೋವಾಗಲೇ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊ ನನಗಂತೂ ಎಸ್ಪೆಷಲಿ ಈ ಒಂದು ರೋಡಲ್ಲಿ ಬರೋದಕ್ಕೆ ತುಂಬ ಖುಷಿ ಆಗುತ್ತೆ. ಯೂಶ್ವಲಾಗಿ ನಾವೇನಾದರೂ ಈ ಜಾಲಹಳ್ಳಿ ಕ್ರಾಸ್ ಆ ಕಡೆ ಎಲ್ಲ ಹೋಗಬೇಕು ಅಂತ ಅಂದರೆ ನಾವು ಈ ಒಂದು ರೂಟನ್ನೇ ತೊಗೊಳ್ಳೋದು ಯಾವಾಗ್ಲೂ. ಸೊ ಒಂಥರ ಮೈಂಡ್ ಪೀಸ್ ಅಂತ ಅನಿಸುತ್ತೆ ಆ ಮರಗಳನ್ನೆಲ್ಲ ನೋಡಿಕೊಂಡು ಹಾಗೆ ಹೋಗೋದಕ್ಕೆ. ಇನ್ನು ನಮ್ಮ ಶಶು ಕೂಡ ಕಾಲ್ ಮಾಡಿದ್ದ. ನಾನು ಡೈರೆಕ್ಟಾಗಿ ನಮ್ಮ ಅಜ್ಜಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಅಂದ್ಕೊಂಡೆ ನಮ್ಮ ಅಜ್ಜಿ ಮನೆ ಹತ್ರ ರಾಮ್ ಭವನ್ ಅಂತ ಒಂದು ಚಾಟ್ ಸೆಂಟರ್ ಇದೆ. ಸೊ ಅಲ್ಲಿ ಹೋಗಿ ಬೇಲ್ಪುರಿ ತಿನ್ಕೊಂಡು ಆಮೇಲೆ ನಮ್ಮ ಅಜ್ಜಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ನಾವು ಡೈರೆಕ್ಟಾಗಿ ಹೋಗಿದ್ದೇನೆ ನಾನು ಬೇಲ್ಪುರಿ ತಿನ್ನೋದಕ್ಕೆ. ಸೊ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಬೇಲ್ಪುರಿ ತಿನ್ನಬೇಕು, ಅದು ಎಸ್ಪೆಷಲಿ ನಮಗೆ ತುಂಬ ಇಷ್ಟ ಆಗೋದೇ ರಾಮ್ ಭವನಲ್ಲಿ. ಸೊ ಹಾಗಾಗಿ ರಾಮ್ ಭವನಲ್ಲಿ ಹೋಗಿ ಬೇಲ್ಪುರಿ ತಿನ್ಕೊಂಡು ಅದಾದಮೇಲೆ ಅಜ್ಜಿ ಮನೆಗೆ ಹೋದ್ವಿ. ಸೊ ಮನೆಗೆ ಹೋಗಿದ ತಕ್ಷಣ ಅಲ್ಲೊಂದು ಸರ್ಪ್ರೈಸ್ ಇತ್ತು. ಏನು ಅಂತ ಅಂದರೆ ನಮ್ಮ ರಕ್ಷು ಒಂದು ಚಿಕ್ಕ ಶಿಡ್ಜು ಮರಿನ ತೊಗೊಂಬಂದಿದ್ದಾಳೆ. ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆ ಅಂತ ಅಂದರೆ ತುಂಬ ಆ್ಯಕ್ಟಿವ್ ಆಗಿ ಚೆನ್ನಾಗಿ ಆಟ ಆಡ್ತಾ ಇತ್ತು ಅದು. ಸೊ ಮನೆಗೆ ಹೋಗಿದ ತಕ್ಷಣ ಅಪ್ಪು ಅಂತೂ ಶಿಡ್ಜು ಮರಿನ ನೋಡಿಬಿಟ್ಟು ಹೋಗಿದ ತಕ್ಷಣ ಎತ್ಕೊಂಡ. ಸೊ ತುಂಬ ಕ್ಯೂಟ್ ಕ್ಯೂಟಾಗಿ ಅದು ಅಪ್ಪು ಜೊತೆ ಆಟ ಆಡ್ತಾ ಇತ್ತು. ಸೊ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಇನ್ನು ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ ಹಾಕಿದ್ದರಿಂದ ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿದ್ದೀನಿ.
ಪರವಾಗಿಲ್ಲ, ಪರವಾಗಿಲ್ವಾ? ಅಪ್ಪು ಬಾಯಲ್ಲಿ.
ಏ, ಎದ್ರುಕೊಳ್ಳೋದೇ ಇಲ್ಲ ಕಣೆ, ಸೋಫಾ ಮೇಲೆ ನೆಗ್ದೇ ಬಿಡ್ತದೆ.
ಅಲ್ಲ, ಎಲ್ಲ ನಾಯಿ ಎದುರ್ಕೊಳ್ಳುತ್ತೆ. ಸೋಪ್ ಇತ್ತು ಹಂಗಲ್ಲ, ನೆಗ್ಗೆ. ಏಯ್, ಕೊಡ್ಬೇಡ ಅವ್ನ್ ಕೈಯಲ್ಲಿ.
ನಂಗೆ ಆಂಟಿ ಹೇಳಿದ್ರು, ನಾನು ಯಾವುದೋ ಬೇರೆದು ಬ್ರೀಡ್ ತಂದ್ಬಿಟ್ಟವಳೆ ಅನ್ಕೊಂಡ್ರೆ ಇಲ್ಲಿ ನೋಡಿದ ತಕ್ಷಣ ಶಿಡ್ಸು ನನಗೆ ಖುಷಿ ಆಗೋಯ್ತು.
ನಿಧಾನ ನಿಧಾನ.
ಏನ್ ಮಾಡ್ತಾವ? ಉಗ್ರು ಉಗ್ರು ಕಚ್ಚಲ್ಲ.
ಇಲ್ಲಿ ನೋಡಿ ಇಲ್ಲಿ ಅಪ್ಪು, ಎತ್ತೋ ಕೈ ಅಪ್ಪ.
ಅದು ಸ್ಟ್ಯಾಚು ಅಲ್ಲಿ ನೋಡ್ತಾವ್.
ನನ್ನ ಮಗ ನೋಡು.
ಬಿಡು ಬಿಡು ಬಿಡು
ಬಿಡು ಬಿಡು ಬಿಡು ಬಿಡು ಬಿಡು.
ಏ, ನಿನ್
ಇನ್ನು ಕೆಳಗಡೆ ಒಂದು ಸ್ವಲ್ಪ ಹೊತ್ತು ನಾಯಿ ಮರಿ ಜೊತೆ ಆಟ ಆಡಿಕೊಂಡು ಇವಾಗ ಮೇಲ್ಗಡೆ ಬಂದ್ವಿ. ಮೇಲ್ಗಡೆ ಬಂದಿದ ತಕ್ಷಣ ನಮ್ಮ ಶಶು ಅವ್ನು ಏನೆಲ್ಲ ಡ್ರಾಯಿಂಗ್ ಮಾಡಿದ್ದ ಅದನ್ನು ನಮ್ಮ ಅಜ್ಜಿಗೆ ತೋರಿಸ್ತಾ ಇದ್ದ. ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಕೂಡ ತೊಗೊಂಡೆ. ತುಂಬ ಚೆನ್ನಾಗಿ ಡ್ರಾಯಿಂಗ್ ಎಲ್ಲ ಮಾಡ್ತಾನೆ ಅವನು ಕೂಡ. ಸೊ ಅದನ್ನು ನಮ್ಮ ಅಜ್ಜಿಗೆ ತೋರಿಸ್ತಾ ಇದ್ರಲ್ಲ, ನಮ್ಮ ಅಜ್ಜಿನೂ ಅಷ್ಟೇ ಅದನ್ನು ತುಂಬ ಖುಷಿ ಖುಷಿಯಾಗಿ ನೋಡ್ತಾಯಿದ್ರು. ಇನ್ನು ನಮ್ಮ ತಾತ ಮತ್ತು ಜೀವನ್ ಅವರು ಕೂಡ ಅದೇನೋ ವಿಷಯದ ಬಗ್ಗೆ ಮಾತಾಡ್ತಾಯಿದ್ರು. ಹೀಗೆ ಎಲ್ಲರೂ ಹೊರಗಡೆ ಕುತ್ಕೊಂಡಿದ್ವಿ. ಇನ್ನು ಅವತ್ತಿನ ದಿನ ನಮ್ಮ ಲತಾ ಅತ್ತೆ ಒಂದು ಒಬ್ಬಟ್ಟಿನ ಅಡುಗೆ ಮಾಡಿದರು. ಇನ್ನು ಶಶುನು ಕೂಡ ಏನೂ ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಹಾಗಾಗಿ ಅವನಿಗೆ ಅಂತ ಅಂದ್ಬಿಟ್ಟು ಅವರು ಒಬ್ಬಟ್ಟಿನ ಅಡುಗೆ ಮಾಡಿದರು. ಸರಿ ಅಂತ ಹೀಗೆ ಮೇಲ್ಗಡೆ ಕುತ್ಕೊಂಡು ಎಲ್ಲರೂ ಮಾತಾಡ್ತಾಯಿದ್ವಿ. ಒಂಥರ ಚೆನ್ನಾಗಿತ್ತು, ಆರಾಮಾಗಿ ಟೈಮ್ ಪಾಸ್ ಮಾಡಿಕೊಂಡು ಬಂದ್ವಿ. ಇನ್ನು ನಾವು ಟೆರೇಸ್ ಮೇಲೇ ಅವತ್ತಿನ ದಿನ ಊಟನೂ ಕೂಡ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇನ್ನು ಅಪ್ಪು ಬಂದರೆ ಅವನು ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದ ಶಿಡ್ಜು ಜೊತೆ. ಸೊ ಅದ್ರ ಜೊತೆ ಆಟ ಆಡಿಕೊಂಡು ಅದು ಎಲ್ಲಿ ಹೋಗುತ್ತೆ ಅಲ್ಲೇ ಹೋಗಿ ಹೋಗಿ ಅದಕ್ಕೂ ಒಂದಷ್ಟು ಟಾರ್ಚರ್ ಕೊಟ್ಕೊಂಡು ಇದ್ದ. ಇನ್ನು ಅದಾದಮೇಲೆ ನಮ್ಮ ರಕ್ಷುನು ಕೂಡ ಸರಿ ನಾನು ಊಟ ಮಾಡಿಸ್ಬಿಟ್ಟು ಕಳಿಸ್ತೀನಿ ಅವ್ನು ಕೆಳಗಡೆನೆ ಅಂತ ಅಂದ್ಬಿಟ್ಟು ಅವಳಿಗೂ ಕೂಡ ಕೆಳಗಡೆ ಕರ್ಕೊಂಡು ಹೋದ್ಲು. ಏನೋ ಒಂದೆರಡು ಒಬ್ಬಟ್ಟು ತಿನ್ನಿಸ್ಕೊಂಡಂತೆ ರಕ್ಷು ಕೈಲೇ. ಸೊ ನಾವಿಲ್ಲಿ ಮೇಲ್ಗಡೆನೇ ಊಟ ಮಾಡಿದ್ವಿ. ಸೊ ಅವತ್ತಿನ ದಿನ ಏನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ಇನ್ನು ನಮ್ಮ ಶಶು ಅಂತೂ ನನಗೇನಾದರೂ ಒಂದೊಂದು ವಿಷಯದಲ್ಲಿ ರೇಗಿಸ್ತಾನೆ ಇದ್ದ ಅಲ್ಲಿ ಕೂತ್ಕೊಂಡು. ನಾನು ಕೂಡ ಅವನಿಗೆ ರೇಗಿಸೋದು, ಅವ್ನು ನನಗೆ ರೇಗಿಸೋದು. ಸೊ ಇದೇ ಥರನೇ ಆಗ್ತಾಯಿತ್ತು. ಸೊ ಅಪರೂಪಕ್ಕೆ ನಮ್ಮ ಶಶು ಆಗಿರ್ಬೋದು, ಅಭಿ ಆಗಿರ್ಬೋದು ಬೆಂಗಳೂರಿಗೆ ಬರೋದು ಏನು ವರ್ಷಕ್ಕೆ ಒಂದ್ಸಲಿ ಬಂದರೆ ಹೆಚ್ಚೆಚ್ಚು. ಅದರಲ್ಲೂ ಕೂಡ ಈ ವರ್ಷ ನಾನು ರಿಪೀಟೆಡ್ಲಿ ನನ್ನ ತಮ್ಮಂದಿರನ್ನ ನೋಡೋ ಥರ ಆಯಿತು. ನಮ್ಮನೆ Gruhapravesha ಕ್ಕೆ ಅದಾದಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ನಮ್ಮ ಮನೆಯಲ್ಲಿ ದಾಸಪ್ಪನ ಕರೆಸಿ ಪೂಜೆ ಮಾಡಿಸಿದ್ವಲ್ಲ, ಆವಾಗ ಬಂದಿದ್ದರು. ಅದನ್ನು ಬಿಟ್ಟರೆ ಇವಾಗ ಬಂದಿದ್ದಾರೆ ಒಂದು ಕೆಲಸದ ವಿಚಾರವಾಗಿ. ಸೊ ತುಂಬ ಖುಷಿ ಆಯಿತು, ತುಂಬಾ ಚೆನ್ನಾಗಿ ನಾನು ನನ್ನ ತಮ್ಮನ ಜೊತೆ ಟೈಮ್ ಸ್ಪೆಂಡ್ ಕೂಡ ಮಾಡಿದೆ. ಇನ್ನೇನು ನಾಳೆ ಅವನು ಕೂಡ ಮೈಸೂರಿಗೆ ಹೋಗ್ಬಿಡ್ತಾನೆ, ಮತ್ತೆ ಅವ್ನು ಯಾವಾಗ ಬರ್ತಾನೆ ಅಂತ ಗೊತ್ತಿಲ್ಲ. ಬಟ್ ಈ ಸಲ ಅಂತೂ ನಾವು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇನ್ನು ಅವನಿಗೆ ಹೊರಗಡೆ ಎಲ್ಲ ಒಂದು ಸ್ವಲ್ಪ ಓಡಾಡಬೇಕು ಅನ್ನೋದೆಲ್ಲ ಆಸೆ ಇತ್ತು.
ಪರವಾಗಿಲ್ಲ.
ಬಟ್ ನನ್ನ ಕೈಲಿ ಅವನ್ನ ಕರ್ಕೊಂಡು ಓಡಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ಅವನ್ನ ಕರ್ಕೊಂಡು ಎಲ್ಲೆಲ್ಲಾಗತ್ತೆ, ಅವ್ನು ಎಲ್ಲಿ ಕೇಳ್ತಾನೆ ಅಲ್ಲೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ಯಾರ ನೋಡ. ಓಯ್, ಅವನ್ನ.
ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇಷ್ಟೇ ಫ್ರೆಂಡ್ಸ್, ಅಜ್ಜಿ ಮನೆಯಲ್ಲಿ ನಾನೇನು ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಲಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಬರ್ತಾರೆ ಕಣ.
I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.
ಮಾಡೋರು ಎತ್ಬಿಡ್ಬೇಕು ಕೆಲವ್ರು ಕೂಗೋದ್ ನೋಡಿದ್ರೆ.
ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.